ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Jeevitha cooking vlog. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಮಾಡೋಣ ಅಂತೇಳಿ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ನನ್ನ ವಿಡಿಯೋಗಳಲ್ಲಿ ಬೆಳಗ್ಗೆ ಒಂದೊಂದು ಸಲಹೆಗಳ ಜೊತೆ ವ್ಲಾಗ್ ಶುರು ಆಗುತ್ತೆ. ಇವತ್ತಿನ ಒಂದು ಸಲಹೆ ಏನಂದರೆ, ಈ ಥರ ತರಕಾರಿಗಳನ್ನು ಅಥವಾ ಹಣ್ಣುಗಳನ್ನು ಎಲ್ಲ ಹೆಚ್ಚುವಾಗ ನಾವು ಅಡುಗೆ ಮನೆಯಲ್ಲಿದ್ದಾಗ ಈ ತರಕಾರಿ ಸಿಪ್ಪೆ, ಹಣ್ಣುಗಳ ಸಿಪ್ಪೆ ಇದನ್ನೆಲ್ಲ ಈ ಥರ ವೇಸ್ಟ್ ಕಂಟೈನರ್ ಇರುತ್ತಲ್ಲ, ಪ್ಲಾಸ್ಟಿಕ್ ಡಬ್ಬಗಳು, ಅದರಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡಿಟ್ಬಿಟ್ರೆ ಅರ್ಧ ಕೆಲಸ ಕೂಡ ಕಡಿಮೆ ಆಗುತ್ತೆ. ಪೌರ ಕಾರ್ಮಿಕರು ಮನೆ ಹತ್ರ ಬಂದಾಗ ಅವ್ರಿಗೆ ಕಸ ಕೊಡುವಾಗ ಅವ್ರಿಗೂ ಸ್ವಲ್ಪ ಕೆಲಸವನ್ನು ಕಡಿಮೆ ಮಾಡಿದಾಗೆ ಆಗುತ್ತೆ. ಈ ಸಲಹೆ ನಿಮಗಿಷ್ಟ ಆಯಿತಾ? ನಾನಿವತ್ತು ಬೆಳಗ್ಗೆನೇ ಎಲೆಕೋಸು ಪಲ್ಯ, ಚಪಾತಿ, ಹಿತಕಿದ ಬೇಳೆ ಸಾರು ಮಾಡ್ತಾ ಇರೋದ್ರಿಂದ ಒಂದು ಚಿಕ್ಕ ಎಲೆಕೋಸನ್ನ ಚಾಪರಲ್ಲೇ ಕಟ್ ಮಾಡ್ಕೋತೀನಿ. ಸಮಯ ಆಗಲೇ ಏಳು ಗಂಟೆ ಆಗಿದೆ, ಅದರಿಂದ ಫಟಾಫಟ ಅಂತ ಆಗಲಿ ಅಂತ ಚಾಪರ್ ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಜಾಸ್ತಿ ಕೈಯಲ್ಲೇ ಹೆಚ್ಕೊಳ್ಳೋದು, ಈ ಥರ ಟೈಮ್ ಬೇಗ ಆಗೋಗಿದೆ ಅಂದಾಗ ಚಾಪರಲ್ಲಿ ಹೆಚ್ಕೋತಾ ಇದ್ದೀನಿ. ಒಂದು ಚಿಕ್ಕ ಚಿಕ್ಕದು ಒಂದು ಎರಡು ಈರುಳ್ಳಿ ಹೆಚ್ಚಿಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ಎಲೆಕೋಸಿತ್ತು ಅದನ್ನು ಕೂಡ ಹೆಚ್ಚಿಕೊಂಡಿದ್ದೀನಿ ಈ ಥರ ಸಣ್ಣ ಸಣ್ಣದಾಗಿ. ನಂತರ ಇವತ್ತು ಇದ್ಕಿದ ಬೇಳೆ ಸಾರು, ಮುದ್ದೆ, ಅನ್ನ ಎಲ್ಲ ಒಂದೇ ಸಲ ಮಾಡೋದ್ರಿಂದ ಫಟಾಫಟ್ ಅಂತ ಬೇಗ ಬೇಗ ಆಗಲಿ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡು ಇದ್ಕಿದ ಬೇಳೆ ಸಾರಿಗೆ ಹುರ್ಕೊಬಿಡ್ತೀನಿ. ನಾನಿಲ್ಲಿ ಒಂದು ದಪ್ಪ ಈರುಳ್ಳಿ ಮತ್ತು ಒಂದು ಇಂಚಾಗೋಷ್ಟು ಶುಂಠಿ, ಒಂದು ಇಂಚುದು ಎರಡೇ ಎರಡು ಚಕ್ಕೆ, ಎರಡು ಲವಂಗ ಹಾಕ್ಕೊಂಡು ಚೆನ್ನಾಗಿ ಈ ಥರ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೋತೀನಿ ಅಷ್ಟೇ. ನಂತರ ಈ ಕಡೆ ಕಾಯಿ ತುರ್ಕೋತಾ ಇದ್ದೀನಿ. ಇದ್ಕಿದ ಬೇಳೆ ಸಾರು ಮಾಡುವಾಗ ಜಾಸ್ತಿ ಕಾಯಿ ಏನು ಯೂಸ್ ಮಾಡಲ್ಲ. ನಮ್ಮನೇಲಿ ಎಲ್ಲ ಐಟಮ್ಗೂ ಮಸಾಲ ಐಟಮ್ಗಳಿಗೆಲ್ಲ ಸ್ವಲ್ಪ ಮಸಾಲೆ ಕಾಯಿ ಎಲ್ಲ ಕಡಿಮೆ ಯೂಸ್ ಮಾಡಿ ಮಾಡೋದ್ರಿಂದ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಕಾಯಿ ತುರಿತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನರು ಬಂದರು, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನೋಡಿಬಿಟ್ಟು ಹಾಗೆ ಹೋಗ್ಬಿಟ್ರು ನಾಚ್ಕೊಂಡು. ನಂತರ ನಂತರ ತುರಿದಿರುವಂಥ ಕಾಯಿನ ಹುರಿದಿರುವಂಥ ಮಸಾಲೆಗೆ ಹಾಕ್ಕೊಂಡು ಒಂದೆರಡು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಮಿಕ್ಸಿಯಲ್ಲಿ ಹಾಕಿ ರುಬ್ಕೋತೀನಿ. ರುಬ್ಬೋಕ್ಕೆ ಹಾಕುವ ಮಸಾಲೆಗಳೇನೇನೆಂದರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದುಕೊಂಡಿದ್ದೀನಿ. ನಂತರ ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್ ಯೂಸ್ ಮಾಡಿಲ್ಲ ಇವತ್ತು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಅವರೆಕಾಳು, ಇದ್ಕಿರೋಂಥ ಅವರೆಕಾಳನ್ನು ಸಹ ಹಾಕ್ಕೊಂಡು ರುಬ್ಕೊಂಡ್ರೆ ಸಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದ್ಕಿದ ಬೇಳೆ ಸಾರಿಗೆ ಕಾಳು ರುಬ್ಬಕ್ಕೆ ಹಾಕ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ. ನಾನು ಇವತ್ತು ಇದ್ಕಿದ ಬೇಳೆ ಸಾರು ಮಾಡ್ತಾ ಇರೋದ್ರಿಂದ ಅದನ್ನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮನೇಲಿ ಕುಕ್ಕರ್ ಬಳಕೆ ಸ್ವಲ್ಪ ಕಡಿಮೆನೇ. ಕುಕ್ಕರ್ ಬಳಸೋದೇ ಇಲ್ಲ ಅಂತಲ್ಲ, ಬಳಸ್ತೀವಿ. ಎಮರ್ಜೆನ್ಸಿ ಬೇಕಂದಾಗ ಮಾತ್ರ ಕುಕ್ಕರಲ್ಲಿ ಫಟಾಫಟ್ ಅಂತ ಆಗಬೇಕು ಅಂದಾಗ ಮಾತ್ರ ಬಳಸ್ತೀವಿ. ಇಲ್ಲಾಂದರೆ ಆದಷ್ಟು ಪಾತ್ರೆಯಲ್ಲೇ ಅನ್ನ, ಸಾರು, ಹುಳಿ ಎಲ್ಲ ಪಾತ್ರೆಯಲ್ಲೇ ಮಾಡೋದು. ಪಾತ್ರೆಯಲ್ಲಿ ಮಾಡಿದ್ರೇ ಮನೆಯಲ್ಲಿರೋರಿಗೆ ಇಷ್ಟ ಆಗುತ್ತೆ, ಹಾಗಾಗಿ ಪಾತ್ರೆಯಲ್ಲೇ ಯೂಸ್ ಮಾಡ್ತೀನಿ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಪಾತ್ರೆಯಲ್ಲಿ ಮಾಡೋದ್ರಿಂದ. ಕುಕ್ಕರ್ಗಿಂತ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟು ಮತ್ತು ಅರೋಮಾ ಎರಡೂ ಕೂಡ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಟೊಮೆಟೊನ ಹಾಕ್ಕೊಂಡು ಈ ಹಿತಕಿದ ಬೇಳೆನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಎಷ್ಟೊತ್ತು ಹುರಿಬೇಕು ಅಂದರೆ ಸಣ್ಣ ಉರಿಯಲ್ಲಿ ಐದು ನಿಮಿಷಗಳ ಕಾಲ ಹುರ್ಕೋಬೇಕು. ಅದು ಹುರಿತಾ ಇರಲಿ, ಅಷ್ಟರಲ್ಲಿ ಈ ಕಡೆ ಪಲ್ಯಕ್ಕೆ ಕೂಡ ಒಗ್ಗರಣೆ ಹಾಕ್ಕೊಬಿಡ್ತೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಿಂಪಲ್ ಒಗ್ಗರಣೆ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಹೆಚ್ಚಿರೋಂಥ ಎಲೆಕೋಸು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಒಂದು ಐದು ನಿಮಿಷ ಹೀಗೆ ಎಣ್ಣೆಲೇ ಹುರಿಲಿಕ್ಕೆ ಬಿಟ್ಬಿಡ್ತೀನಿ. ನಂತರ ಕೊನೆಯಲ್ಲಿ ಇದೆಲ್ಲ ಎಲೆಕೋಸೆಲ್ಲ ಚೆನ್ನಾಗಿ ಬೆಂದಿದೆ ಅಂದಾಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಕಡಿಮೆ ಹಾಕ್ತೀನಿ. ನಂತರ ಒಂದು ಚಿಕ್ಕ ಮ್ಯಾಗಿ ಮಸಾಲ ಪೌಡರ್ ಇರುತ್ತಲ್ಲ, ಚಿಕ್ಕ ಪ್ಯಾಕೆಟ್ ಮ್ಯಾಗಿ ಮಸಾಲ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಥರ ಫಟಾಫಟ್ ಅಂತ ದಿಢೀರಾಗಿ ಪಲ್ಯಗಳು ಮಾಡುವಾಗ ಈ ಮ್ಯಾಗಿ ಮಸಾಲ ಪೌಡರ್ ಹಾಕಿದ್ರೆ ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಹಾಗಂತ ಮ್ಯಾಗಿ ಮಸಾಲ ರೆಫರ್ ಮಾಡ್ತಾಯಿಲ್ಲ, ಟೇಸ್ಟ್ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಅಷ್ಟರಲ್ಲಾಗಲೇ ಕಾಳು ಕೂಡ ಚೆನ್ನಾಗಿ ಈ ಥರ ಬೆಂದಿದೆ. ಈ ಥರ ಕಾಳು ಸಣ್ಣ ಉರಿಯಲ್ಲಿ ಬೇಯೋದ್ರಿಂದ ಹಿತಕಿದ ಬೇಳೆ ಸಾರು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ರುಬ್ಬಿರೋ ಅಂಥ ಮಸಾಲಾನೆಲ್ಲ ಹಾಕ್ಕೊಂಡು ಎರಡು ನಿಮಿಷ ಹೀಗೆ ಹುರ್ಕೋತೀನಿ. ನಂತರ ನೀರು ಕೂಡ ಆ್ಯಡ್ ಮಾಡ್ಕೋತೀನಿ. ನೀರು ಸ್ವಲ್ಪ ಹಿತಕಿದ ಬೇಳೆ ಸಾರು ಮಾಡುವಾಗ ಸ್ವಲ್ಪ ಜಾಸ್ತಿನೇ ಹಾಕಿರಬೇಕು, ಯಾಕಂದರೆ ನಾನಿಲ್ಲಿ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ನೀ ಎಷ್ಟು ತೆಳ್ಳಗೆ ಸಾರು ಕಾಣಿಸುತ್ತೋ ಹಾಗೆ ಸಾರಾದಮೇಲೆ ಒಂದು ಅರ್ಧ ಗಂಟೆಗೆ ಅಷ್ಟೇ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈ ಥರ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋತೀನಿ. ಎಷ್ಟು ಬೇಯಿಸ್ಬೇಕಪ್ಪ ಅಂದರೆ ಕಾಳು ಸ್ವಲ್ಪ ಹರಡಬೇಕು. ಕಾಳು ಸ್ವಲ್ಪ ಹರಡೋ ಥರ ಬೇಯಿಸಿದ್ರೆ ಹಿತಕಿದ ಬೇಳೆ ಸಾರು ಚೆನ್ನಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಾಳು ಕಾಳೇ ಇರುತ್ತೆ. ಹಾಗೆ ಪಲ್ಯ ಕೂಡ ರೆಡಿ ಆಯಿತು. ಅಷ್ಟರಲ್ಲಾಗಲೇ ನನ್ನ ಮಗ ಬೆಳಗ್ಗೆಯಿಂದ ಎರಡು ಸಲ ಅಡುಗೆ ಮನೆಗೂ ಆಚೆಗೂ ಓಡಾಡ್ದ, ಅಮ್ಮ ಏನು ಮಾಡ್ತಾಯಿದ್ಯಾ, ಘಮ ಘಮ ಅಂತ ಇದೆ, ಘಮ ಘಮ ಅಂತ ಇದೆ ಅಂತ. ನೋಡ್ತಾರಲ್ಲ, ಕಾಳು ಈ ಥರ ಬೇಯಬೇಕು. ಇಷ್ಟು ಬೆಂದರೆ ಸಾರನ್ನು ಆಫ್ ಮಾಡಿ ಬಿಟ್ಬಿಡೋಣ. ನಂತರ ಮುದ್ದೆ, ಚಪಾತಿ ಎಲ್ಲವನ್ನು ಮಾಡೋದಿದೆ. ಹೀಗೆ ನನ್ನ ಕೆಲಸಗಳು ಮುಂದುವರಿತಾನೇ ಇರುತ್ತೆ. ಹೇಗಿತ್ತು ಇವತ್ತಿನ ಹಿತಕಿದ ಬೇಳೆ ಸಾರು ಎಲೆಕೋಸು ಪಲ್ಯದ ವ್ಲಾಗ್ ಹೇಗಿತ್ತು ತಿಳಿಸೋದು ಮರಿಬೇಡಿ. Thank you for watching.